ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ಇಯರ್ಫೋನ್ ಬಳಸಿ ಮತ್ತು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲಿಗೆ Vaaraahi ದೇವಿಯ ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಈ ದಿನ ನಿಮಗೆ ಒಂದು ಪವರ್ಫುಲ್ ಆದಂತಹ ಇನ್ನೊಂದು ಮಂತ್ರವನ್ನು ಹೇಳಿಕೊಡುತ್ತೇನೆ. ಸ್ನೇಹಿತರೆ, ಎಲ್ಲರ ಕಷ್ಟಗಳನ್ನು ಕಳೆಯುವಂತಹ ಮಂತ್ರ ಇದು. ಎಷ್ಟೇ ದೊಡ್ಡ ಸಮಸ್ಯೆಗಳಿರಲಿ, ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಅಮ್ಮನ ಮಂತ್ರವನ್ನು ಹೇಳಿಕೊಂಡರೆ ಕ್ಷಣಾರ್ಧದಲ್ಲಿ ನಿಮ್ಮ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತವೆ. ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಅಮ್ಮನವರ ಮಂತ್ರವನ್ನು ಹೇಳುವುದರಿಂದ ಎಷ್ಟೋ ಜನಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ. ಹೀಗೆ ನಿಮ್ಮ ಎಲ್ಲ ಕಷ್ಟಗಳನ್ನು ಕಳೆದುಕೊಳ್ಳಬೇಕು ಅಂದರೆ Vaaraahi ಅಮ್ಮನ ಆರಾಧನೆಯೊಂದಿಗೆ ಈ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಹೇಳಿಕೊಂಡರೆ ಶೀಘ್ರ ಅತಿಶೀಘ್ರವಾಗಿ ನಿಮ್ಮ ಕಷ್ಟಗಳು, ಸಮಸ್ಯೆಗಳು, ದೋಷಗಳು, ಪಾಪ ಹೀಗೆ ಎಲ್ಲವನ್ನ ಕಳೆದುಕೊಳ್ಳುತ್ತೀರಾ. ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು, ಎಷ್ಟು ಸಲ ಹೇಳಬೇಕು ಅನ್ನೋ ಎಲ್ಲ ವಿಷಯಗಳನ್ನು ತಿಳಿಸಿಕೊಳ್ಳುತ್ತೇನೆ. ಯಾರಿಗೆ ಸಮಸ್ಯೆ ಅನ್ನೋದು ಇರಲ್ಲ ಹೇಳಿ. ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಒಬ್ಬರಿಗೆ ಒಂದೊಂದು ಸಮಸ್ಯೆ ಇರುತ್ತೆ. ಒಬ್ಬರಿಗೆ ಆರೋಗ್ಯ ಸಮಸ್ಯೆ, ಇನ್ನೊಬ್ಬರಿಗೆ ಹಣ ಗಳಿಸುವ ಸಮಸ್ಯೆ, ಮತ್ತೊಬ್ಬರಿಗೆ ಗಳಿಸಿರುವ ಹಣವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಳಬೇಕು ಅನ್ನುವ ಸಮಸ್ಯೆ, ಇನ್ನೊಬ್ಬರಿಗೆ ಮನೆ ಕಟ್ಟಬೇಕು, ಸೈಟು ತೆಗೆದುಕೊಳ್ಳಬೇಕು, ಮಕ್ಕಳ ಶಿಕ್ಷಣ ಭವಿಷ್ಯ ಚೆನ್ನಾಗಿರಬೇಕು, ಮಕ್ಕಳ ಮದುವೆ ಮಾಡಬೇಕು. ಈ ರೀತಿಯಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತದೆ. ಹಾಗಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ಅಮ್ಮನನ್ನು ಮನಸ್ಸಿನಲ್ಲಿ ನೆನೆದುಕೊಂಡು ಅಥವಾ ಅವರ ಆರಾಧನೆಯನ್ನು ಮಾಡುತ್ತಾ ಅವರ ಮಂತ್ರವನ್ನು ಹೇಳಿಕೊಂಡರೆ ಇದೆಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಇನ್ನು ಯಾವ ದಿನಗಳಲ್ಲಿ ಅಮ್ಮನ ಮಂತ್ರ ಹೇಳಿಕೊಳ್ಳಬೇಕು ಅಂದರೆ ಮಂಗಳವಾರ, ಶುಕ್ರವಾರ ಮತ್ತು ಪಂಚಮಿ ದಿನಗಳಲ್ಲಿ, ಅಷ್ಟಮಿ ದಿನಗಳಲ್ಲಿ, ಇನ್ನು ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಈ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ತುಂಬ ಲಾಭವಾಗುತ್ತದೆ. ಇಂತಹ ದಿನಗಳಲ್ಲಿ ಅಮ್ಮನಿಗೆ ವಿಶೇಷವಾದ ಶಕ್ತಿ ಹಾಗೂ ಚೈತನ್ಯ ಹೆಚ್ಚಾಗಿರುತ್ತದೆ. ಹಾಗಾಗಿ ಇಂತಹ ದಿನಗಳಲ್ಲಿ ಅಮ್ಮನ ಈ ಪವರ್ಫುಲ್ ಆದಂಥ ಮಂತ್ರವನ್ನು ಹೇಳುವುದರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಜೀವನದಲ್ಲಿ ನಂಬಿಕೆ ಮತ್ತು ತಾಳ್ಮೆ ತುಂಬ ಮುಖ್ಯ. ಹಾಗಾಗಿ Vaaraahi ಅಮ್ಮನನ್ನು ದೃಢವಾಗಿ ನಂಬಿಕೊಳ್ಳುತ್ತಾ ಅಮ್ಮನನ್ನು ಮನಸ್ಸಿನಲ್ಲಿ ನೆನೆದುಕೊಂಡು, ತಾಯಿ ಜಗನ್ಮಾತೆ ಜಗಜ್ಜನನಿ, ನನ್ನ ಎಲ್ಲ ಸಮಸ್ಯೆಗಳಿಗೆ ಒಂದು ಕೊನೆಯ ಚುಕ್ಕಿಯನ್ನು ಇಡು, ನನ್ನ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ, ನನ್ನ ಕುಟುಂಬವನ್ನು ಸಂತೋಷದಿಂದಿರಿಸು ಎಂದು ಹೀಗೆ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ಭಕ್ತಿಯಿಂದ ಬೇಡಿಕೊಂಡು ಈ ಮಂತ್ರವನ್ನು ಹೇಳಿದರೆ ಸಾಕು, ಬಿಸಿಲಿಗೆ ಮಂಜು ಕರಗಿದ ಹಾಗೆ ಅಮ್ಮನ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕಷ್ಟಗಳು ಕರಗಿ ಹೋಗುತ್ತವೆ. ನಂಬಿ ಬಂದವರನ್ನ ತಾಯಿ ಯಾವತ್ತೂ ಕೈ ಬಿಟ್ಟಿಲ್ಲ, ಎಲ್ಲರನ್ನ ಕಾಪಾಡುತ್ತಾಳೆ. ನನ್ನನ್ನು ಸಹ ಮತ್ತು ನನ್ನ ಎಲ್ಲ ಕಷ್ಟಗಳನ್ನು ದೂರವಾಗಿಸುತ್ತಾಳೆ ಎಂದು ದೃಢವಾಗಿ ಅಮ್ಮನಲ್ಲಿ ನಂಬಿಕೆ ಇಡಿ. ಸಮಸ್ಯೆ ಅನ್ನುವುದು ಯಾರನ್ನೂ ಬಿಡುವುದಿಲ್ಲ. ಶ್ರೀಮಂತರಾದರೆ ಹಣವನ್ನು ಕಾಪಾಡುವ ಸಮಸ್ಯೆ, ಬಡವರಾದರೆ ಹಣವನ್ನು ಗಳಿಸುವ ಸಮಸ್ಯೆ, ವಿದ್ಯಾರ್ಥಿಗಳಾದರೆ ಓದುವ ಮತ್ತು ಅದನ್ನು ನೆನಪಿಟ್ಟುಕೊಳ್ಳುವ, ಪರೀಕ್ಷೆ ಬರೆದು ಅಂಕಗಳನ್ನು ಗಳಿಸುವ ಸಮಸ್ಯೆ, ಉದ್ಯೋಗಿಯಾದರೆ ಕೊಟ್ಟ ಕೆಲಸ ಸರಿಯಾಗಿ ಮಾಡುವ ಸಮಸ್ಯೆ, ಹೀಗೆ ರೋಗಿಯಾದರೆ ನನ್ನ ಆರೋಗ್ಯ ಹೀಗಾಯಿತಲ್ಲ ಎಂಬ ಸಮಸ್ಯೆ, ಇನ್ನು ಮುಂತಾದವುಗಳು. ಹೀಗೆ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೆ ಸಮಸ್ಯೆ ಇದ್ದೇ ಇರುತ್ತದೆ. ಸಮಸ್ಯೆ ಎನ್ನುವುದು ರಾಕ್ಷಸರು ಇದ್ದ ಹಾಗೆ, ಅವರುಗಳು ದೇವತೆಗಳನ್ನೂ ಬಿಟ್ಟಿಲ್ಲ. ಇನ್ನು ಸಮಸ್ಯೆ ಬಿಡುತ್ತವೆಯಾ? ಹೌದು, ಖಂಡಿತವಾಗಿ ಬಿಡುತ್ತವೆ. ಎಲ್ಲ ಸಮಸ್ಯೆಗಳು ಕಳೆಯುತ್ತವೆ. ಯಾವಾಗ Vaaraahi ಅಮ್ಮನಲ್ಲಿ ದೃಢವಾಗಿ ನಂಬಿಕೆ ಇಟ್ಟರೆ, ಅವಳನ್ನು ನೆನೆದು ಭಕ್ತಿಯಿಂದ ಬೇಡಿಕೊಂಡರೆ ಸಾಕು, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ. ಒಳ್ಳೆಯವರಿಗೆ ಒಳ್ಳೆಯದ್ದೇ ಆಗುತ್ತೆ ಅನ್ನುವ ಹಾಗೆ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ, ಒಳ್ಳೆಯ ಯೋಜನೆಯನ್ನು ಮಾಡಿದವರಿಗೆ ದೇವಿ ಒಳ್ಳೆಯದನ್ನೇ ಮಾಡುತ್ತಾಳೆ. ಯದ್ಭವಂ ತದ್ಭವತಿ ಎನ್ನುವ ಹಾಗೆ ನಾವು ಯಾವ ರೀತಿಯ ಕೆಲಸಗಳನ್ನು ಮಾಡುತ್ತೀವೋ ಅದರಂತೆ ಅದರ ಫಲಿತಾಂಶಗಳು ಕೂಡ ನಮಗೆ ಸಿಗುತ್ತವೆ. ಹಾಗಾಗಿ ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ. ಈ ಮಂತ್ರ ರಾತ್ರಿ ಮಲಗುವ ಮುನ್ನ ಹೇಳಿಕೊಳ್ಳಬೇಕಾಗುತ್ತೆ. ಅಂದರೆ ಹಾಸಿಗೆ ಮೇಲೆ ಕುಳಿತು ಈ ಮಂತ್ರವನ್ನು ಹೇಳಬಾರದು. ಪಕ್ಕದಲ್ಲೇ ಕೆಳಗೆ ಒಂದು ಚಾಪೆ ಅಥವಾ ಒಂದು ಮಣೆಯನ್ನು ಹಾಕಿ ಕುಳಿತುಕೊಂಡು ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಮತ್ತೊಂದು ಅತಿ ಮುಖ್ಯವಾದ ವಿಷಯವೇನೆಂದರೆ, ಮಾಂಸಾಹಾರಿ ಖಾದ್ಯಗಳನ್ನು ತಿಂದ ಮೇಲೆ ಅಥವಾ ತಿಂದಂತಹ ದಿನಗಳಲ್ಲಿ ಈ ಮಂತ್ರವನ್ನು ಹೇಳಬಾರದು. ಮತ್ತು ಮಹಿಳೆಯರು ಮುಟ್ಟಿನ ದಿನಗಳಲ್ಲಿ ಈ ಮಂತ್ರವನ್ನು ಹೇಳಬಾರದು. 5 ಅಥವಾ 9 ದಿನಗಳು ಕಳೆದ ನಂತರ ಹೇಳಬಹುದು. ಇಷ್ಟೆಲ್ಲ ಹೇಳಿದರೂ ಇನ್ನೂ ಈ ಮಂತ್ರವನ್ನೇ ಹೇಳುತ್ತಿಲ್ಲವಲ್ಲ ಎಂದು ಅಂದುಕೊಳ್ಳಬೇಡಿ. ಈಗ ಈ ಮಂತ್ರವನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಂತ್ರ ತುಂಬ ಚಿಕ್ಕದಾಗಿದೆ. ಹಾಗಾಗಿ ಈ ಮಂತ್ರವನ್ನು ಯಾವ ವಯಸ್ಸಿನವರಾದರೂ ಹೇಳಬಹುದು. ಆದರೆ ಅದರ ಉಚ್ಚಾರ ತಪ್ಪಬಾರದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಈ ಮಂತ್ರ ಚಿಕ್ಕದಿರಬಹುದು, ಆದರೆ ಇದರ ರಿಸಲ್ಟ್ ಮಾತ್ರ ಜಾಸ್ತಿನೇ ಇರುತ್ತೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಅಶ್ವರೂಢ ಅಪರಾಜಿತ Vaaraahi. ಅಶ್ವ ಎಂದರೆ ಕುದುರೆ. ಕುದುರೆ ಎಷ್ಟು ವೇಗವಾಗಿ ಓಡುತ್ತೆ ಅಂತ ಗೊತ್ತಲ್ವ? ಅಷ್ಟೇ ವೇಗವಾಗಿ ನಮ್ಮೆಲ್ಲ ಕಷ್ಟಗಳು ನಮ್ಮಿಂದ ಓಡಿ ಹೋಗುತ್ತವೆ ಅನ್ನೋದು ನಂಬಿಕೆ. ಈ ಮಂತ್ರದಿಂದ ಖಂಡಿತವಾಗಿಯೂ ನಿಮ್ಮೆಲ್ಲರ ಕಷ್ಟಗಳು ದೂರವಾಗಿ ಬಿಡುತ್ತೆ. ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾಳೆ.
ಹಾಗೆ ಎಂತಹ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹ ಈ ಮಂತ್ರದಿಂದ Vaaraahi ತಾಯಿಯನ್ನು ಬೇಡಿಕೊಂಡರೆ ತಾಯಿ ನಿಮ್ಮನ್ನು ಕೈ ಬಿಡುವುದಿಲ್ಲ ಸ್ನೇಹಿತರೆ. ಹಾಗೆ ಯಾವುದಾದರೂ ಹತ್ತಿರದಲ್ಲಿರುವ Vaaraahi ದೇವಸ್ಥಾನಕ್ಕೆ ಹೋಗಿ 9 ದಿವಸ ಅಥವಾ 9 ವಾರ ತಾಯಿಗೆ ಇಷ್ಟವಾದಂತಹ ಪ್ರಿಯವಾದಂತಹ ವಸ್ತುಗಳನ್ನು ನೀಡುವುದರಿಂದ ಹಾಗೂ ತಾಯಿಯ ಕೃಪೆಗೆ ನೀವು ಪಾತ್ರರಾಗಬಹುದು ಹಾಗೂ ತಾಯಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ ಸ್ನೇಹಿತರೆ. ಎಂತಹ ಸಮಸ್ಯೆಗಳಿದ್ದರೂ ಸಹ Vaaraahi ತಾಯಿ ನಮ್ಮನ್ನು ಕೈ ಹಿಡಿಯುತ್ತಾಳೆ ಸ್ನೇಹಿತರೆ. ಹಾಗೆ ದೇವಸ್ಥಾನಕ್ಕೆ ತೆರಳಿ ಅಲ್ಲಿರುವಂಥ ಸ್ವಲ್ಪ ಭಿಕ್ಷುಕರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಸ್ನೇಹಿತರೆ. ಇನ್ನು ತಾಯಿಯ ಕೃಪೆಗೆ ಹೆಚ್ಚಾಗಿ ಪಾತ್ರರಾಗುತ್ತೀರಾ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.